ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನಾನೀಗ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಬಹುಶಃ ನೀವು ಬೇರೆ ಎಲ್ಲೂ ಇದನ್ನು ಕೇಳಿರೋಕ್ಕೆ ಚಾನ್ಸೇ ಇಲ್ಲ. ಬಹಳ ಅಪರೂಪದ ಸಂಗತಿಗಳು. ಅದರಲ್ಲೂ ಬಹಳಷ್ಟು ಜನಕ್ಕೆ ಓ ಹೀಗೂ ಇತ್ತಾ, ಹೀಗೂ ಇದ್ರಾ, ಇಂಥದ್ದು ಆಗಿತ್ತಾ ಅಂತ ಹೇಳಿ ಆಶ್ಚರ್ಯ ಮೂಡಿಸುವಂತಹ ಕೆಲವು ಸತ್ಯ ಸಂಗತಿಗಳನ್ನ ನಿಮ್ಮೆದುರು ಸಾದರಪಡಿಸ್ತೀನಿ. ಇದು ಮನಮೋಹನ್ ಸಿಂಗ್ ಅವರ ಬಗ್ಗೆ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ. ಮಾಜಿ ಪ್ರಧಾನಮಂತ್ರಿ, ಭಾರತದ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಬಹಳಷ್ಟು ಜನ ಬಹಳಷ್ಟು ಸುದ್ದಿಗಳನ್ನ ಅವ್ರ ಬಗ್ಗೆ ಕೊಡ್ತಾ ಇದ್ದಾರೆ. ಆದರೆ ಈಗ ನಾನು ಹೇಳುವಂಥ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆಯಲ್ಲ, ಅವರ ಬದುಕಿನ ವಾಸ್ತವ, ಅದನ್ನು ಬೇರೆ ಯಾರು ಹೇಳಿರೋ ಚಾನ್ಸೇ ಇಲ್ಲ. ನೋಡಿ, ನಿಮಗೆ ಗೊತ್ತಾ, ಮನಮೋಹನ್ ಸಿಂಗ್ ಅವರಿಗೆ ಹಿಂದಿನೇ ಬರ್ತಾ ಇರ್ಲಿಲ್ರಿ. ಈ ದೇಶದ ಪ್ರಧಾನಮಂತ್ರಿ ಆದವರು ಅವರು, ಆದರೆ ಹಿಂದಿ ಬರ್ತಾ ಇರಲಿಲ್ಲ. ಯಾಕೆ ಅನ್ನೋದಕ್ಕೂ ಒಂದು ಕಾರಣ ಇದೆ. ಅದಕ್ಕಿಂತಲೂ ಇಂಟ್ರೆಸ್ಟಿಂಗ್ ಏನು ಗೊತ್ತಾ? ನೀವು ಕೇಳಬಹುದು, ಅವರು ಮತ್ತೆ ಟಿವಿಯಲ್ಲಿ ಬಂದು ಭಾಷಣ ಮಾಡ್ತಾ ಇದ್ರಲ್ಲ ಹಿಂದಿಯಲ್ಲಿ ಅಂತ ಹೇಳಿ. ಹೌದು, ಓದಿ ಭಾಷಣ ಮಾಡ್ತಾ ಇದ್ರು, ಆದರೆ ಹಿಂದಿ ಓದ್ತಾ ಇರಲಿಲ್ಲ ಅವರು. ಹಿಂದಿ ಓದಕ್ಕೂ ಬರ್ತಾ ಇರಲಿಲ್ಲ, ಬರೆಯೋಕ್ಕೂ ಬರ್ತಾ ಇರಲಿಲ್ಲ, ಮಾತನಾಡ್ತಾ ಇದ್ರು ಅಷ್ಟೇ. ಹಿಂದಿ ಲಿಪಿ ಅವ್ರು ಕಲ್ತಿರ್ಲಿಲ್ಲ. ಮತ್ತೆ ಹೇಗೆ ಭಾಷಣ ಓದ್ತಾ ಇದ್ರು ನೀವು ಕೇಳಬಹುದು. ಅವರು ಹಿಂದಿಯ ಎಲ್ಲ ಸಂಪೂರ್ಣ ಸಾರವನ್ನ ಏನ್ ಅವ್ರ ಸ್ಕ್ರಿಪ್ಟ್ ಇರುತ್ತೆ ಅದನ್ನ ಉರ್ದುವಲ್ಲಿ ಬರ್ಕೋತಾ ಇದ್ರು. ಅವ್ರಿಗೆ ಉರ್ದು ಅದ್ಭುತವಾಗಿ ಬರ್ತಾ ಇತ್ತು. ಉರ್ದು ಬರೀಲಿಕ್ಕೆ ಬರ್ತಾ ಇತ್ತು, ಉರ್ದು ಓದ್ಲಿಕ್ಕೆ ಬರ್ತಾ ಇತ್ತು, ಉರ್ದು ಮಾತನಾಡ್ಲಿಕ್ಕೆ ಬರ್ತಾ ಇತ್ತು. ಅದ್ಯಾಕೆ ಅನ್ನೋದಕ್ಕೂ ಒಂದು ಕಾರಣ ಇದೆ, ಬಾಲ್ಯದ ಒಂದು ಹಿನ್ನೆಲೆ ಇದೆ, ಅದನ್ನ ಹೇಳ್ತೀನಿ ನೆಕ್ಸ್ಟ್ ನಿಮಗೆ. ಆದರೆ ಉರ್ದುವಿನಲ್ಲಿ ಹಿಂದಿಯನ್ನ ಬರ್ಕೊಂಡು ಅವರು ಭಾಷಣವನ್ನ ಓದ್ತಾ ಇದ್ರು. ನೀವೇನ್ ನೋಡ್ತಾ ಇದ್ರಲ್ಲ ಟಿವಿಯಲ್ಲಿ, ಅದು ಅವರು ಉರ್ದುವಲ್ಲಿ ಬರ್ಕೊಂಡು ಓದ್ತಾ ಇದ್ರು. ಈಗ ಸೋನಿಯಾ ಗಾಂಧಿ ಅವರು ಹಿಂದಿಯಲ್ಲಿ ಭಾಷಣ ಮಾಡಬೇಕಿದ್ರೆ ಇಂಗ್ಲೀಷಲ್ಲಿ ಬರ್ಕೋತಾರೆ, ಇಂಗ್ಲೀಷಲ್ಲಿ ಬರ್ಕೊಂಡು ಅವರು ಹಿಂದಿಯಲ್ಲಿ ಓದ್ತಾರೆ. ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಉರ್ದುವಲ್ಲಿ ಬರ್ಕೊಂಡು ಓದ್ತಾ ಇದ್ರು. ಅದು ಹಿಂದಿ ಭಾಷಣ ಅಂತ ನಿಮಗೆ ಅನ್ನಿಸ್ತಾ ಇತ್ತು, ಹಿಂದಿಯಲ್ಲೇ ಮಾತನಾಡ್ತಾ ಇದ್ದಲ್ವಾ. ಅವರಿಗೆ ಹಿಂದಿ ಬರ್ತಾ ಇರಲಿಲ್ಲ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಅನ್ನುವಂಥದ್ದು. ಮತ್ತೆ ಯಾಕೆ ಬರ್ತಿರ್ಲಿಲ್ಲ, ಯಾಕೆ ಉರ್ದು ಬರ್ತಾ ಇತ್ತು? ಅದು ಇನ್ನೂ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಅದು ನಿಮಗೆ ಗೊತ್ತಿರಲಿ, ಮನಮೋಹನ್ ಸಿಂಗ್ ಅವರ ಕುಟುಂಬ ಬ್ರಿಟಿಷ್ ಆಳ್ವಿಕೆಯ ಭಾರತದಲ್ಲಿ ಪಂಜಾಬ್ನ ಗಹ್ ಅನ್ನುವಂಥ ಹಳ್ಳಿಯಲ್ಲಿ ವಾಸವಿದ್ರು. ಈಗ ಇದೆಯಲ್ಲ ನಮ್ಮ ಇಂಡಿಯಾದಲ್ಲಿ ಇದೆಯಲ್ಲ ಪಂಜಾಬ್, ಅದರಲ್ಲಿ ಸೇರ್ಕೊಂಡಿಲ್ಲ ಅದು. ಗಹ್ ಈಗ ಎಲ್ಲಿದೆ ಅಂದ್ರೆ ಪಾಕಿಸ್ತಾನದ ಪಂಜಾಬ್ನಲ್ಲಿದೆ ಗಹ್. ಯಾವಾಗ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಯ್ತಲ್ಲ, ಆಗ ಗಹ್ ಗ್ರಾಮ ಪಾಕಿಸ್ತಾನಕ್ಕೆ ಸೇರ್ಕೊಳ್ತು. ಹೀಗಾಗಿ ಸಹಜವಾಗಿ ನೋಡಿ, ಮನಮೋಹನ್ ಸಿಂಗ್ ಅವರ ಬಾಲ್ಯ ಪೂರ್ತಿ ಕಳೆದದ್ದು ಗಹ್ ಗ್ರಾಮದಲ್ಲೇ. ಅಲ್ಲಿ ಅನಿವಾರ್ಯವಾಗಿ ಶಾಲೆಗಳಲ್ಲಿ ಉರ್ದು ಕಲಿಸ್ತಾ ಇದ್ದಿದ್ರಿಂದ ಇವ್ರು ಹೋಗ್ತಾ ಇದ್ದ ಶಾಲೆಯಲ್ಲೂ ಕೂಡ ಉರ್ದು ಪ್ರಧಾನ ಭಾಷೆಯಾಗಿ ಅಲ್ಲಿ ಕಲಿಸ್ತಾ ಇದ್ರು. ಇವರು ಉರ್ದು ಕಲ್ತರು. ಮತ್ತೆ ನೋಡಿ, ಅವ್ರು ಹೋಗ್ತಾ ಇದ್ದ ಸ್ಕೂಲ್ ಇತ್ತಲ್ಲ, ಅದು ಕೂಡ ಗಹ ಗ್ರಾಮದಲ್ಲಿರಲಿಲ್ಲ, ಪಕ್ಕದ ಯಾವುದೋ ಹಳ್ಳಿಯಲ್ಲಿತ್ತು. ಕೆಲವು ಕಿಲೋಮೀಟರ್ ನಡ್ಕಂಡೇ ಹೋಗಿ ಅವರು ಶಾಲೆಯಲ್ಲಿ ಪಾಠ ಕಲಿಬೇಕಿತ್ತು. ಅಂದ್ರೆ ನೀವು ಯೋಚನೆ ಮಾಡಿ, ಅಂತಹ ಕುಗ್ರಾಮ ಅಂತ ಹೇಳಿ. ಒಂದು ಸ್ಕೂಲ್ ಇರಲಿಲ್ಲ, ಹೋಗ್ಲಿಕ್ಕೆ ಬಸ್ ಇರಲಿಲ್ಲ.
ಗೊತ್ತಿರಲಿ, ಕರೆಂಟು ಇರಲಿಲ್ಲ, ನಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ, ಬೀದಿ ದೀಪಗಳು ಇರಲಿಲ್ಲ, ರೋಡು ಸರಿ ಇರಲಿಲ್ಲ ರೀ. ನೀವು ಯೋಚನೆ ಮಾಡಿ, ಸೀಮೆಎಣ್ಣೆ ಬುಡ್ಡಿ ದೀಪ ಬರುತ್ತಲ್ಲ, ಅದರಲ್ಲಿ ಓದಿದ್ದು ಮನಮೋಹನ್ ಸಿಂಗ್ ಅವರು. ಆದರೆ ಯಾವಾಗ ಅವರೊಂದು 14 ವರ್ಷದ ಪ್ರಾಯದವರು ಇರ್ತಾರೆ, ಆಗ ಅಮೃತ್ಸರಕ್ಕೆ ಬಂದು ನೆಲೆಸ್ತಾರೆ ಅವರು. ಪಂಜಾಬ್ನ ಅಮೃತ್ಸರಕ್ಕೆ ಬರ್ತಾರೆ. ಅಲ್ಲಿ ಅವ್ರ ಕುಟುಂಬ ಅಲ್ಲಿಂದ ಮುಂದೆ ವಾಸವಿರುತ್ತೆ. ನಿಮಗೆ ಗೊತ್ತಲ್ಲ, 1947ರಲ್ಲಿ ಭಾರತ ವಿಭಜನೆ ಆದಾಗ ಗಹಗ್ರಾಮ ಪಾಕಿಸ್ತಾನ ಜೊತೆ ಸೇರ್ಕೊಂಡಿದ್ದು. ಹೀಗಾಗಿ ಅಮೃತ್ಸರದಲ್ಲಿ ಇವರು ಮತ್ತೆ ವಿದ್ಯಾಭ್ಯಾಸವನ್ನ ಮುಂದುವರಿಸಿದ್ರು ಅನ್ನುವಂಥ. ಇನ್ನು ಮನಮೋಹನ್ ಸಿಂಗ್ ಅವರ ಸಾಧನೆಗಳ ಬಗ್ಗೆ ಹೇಳದೇ ಇದ್ರೆ ಬಹುಶಃ ಯಾವ ಸ್ಟೋರಿಯೂ ಕಂಪ್ಲೀಟ್ ಆಗಲ್ಲ. ಎಂತೆಂಥ ಸಾಧನೆ ಮಾಡಿದವರು, ನಮ್ಮ ಆರ್ಥಿಕ ವ್ಯವಸ್ಥೆಯನ್ನೇ ಒಂದು ಸರಿದಾರಿಗೆ ತಂದವರು ಮನಮೋಹನ್ ಸಿಂಗ್. ಕೆಲವು ಬಹಳ ಅದ್ಭುತವಾದ ಆರ್ಥಿಕ ಸುಧಾರಣಾ ಕ್ರಮಗಳನ್ನ ಅವ್ರು ತಂದರು. ಅದೇ ಕಾರಣಕ್ಕಾಗಿ ಅವರಿಗೆ 1993ರಲ್ಲಿ ಅವರು ವಿತ್ತ ಸಚಿವರಾಗಿದ್ದಾಗ ವರ್ಷದ ಅತ್ಯುತ್ತಮ ಆರ್ಥಿಕ ಮಂತ್ರಿ ಅನ್ನುವಂಥ ಪ್ರಶಸ್ತಿ ಸಿಕ್ತು. ಆ ಪ್ರಶಸ್ತಿ ಕೊಟ್ಟಿದ್ಯಾರು ಅಂದ್ರೆ ಯೂರೋಮನಿ ಹಾಗೂ ಏಷ್ಯಾ ಮನಿ ಅನ್ನುವಂಥ ಸಂಸ್ಥೆ ಅವರಿಗೆ ಈ ಗೌರವವನ್ನ ನೀಡಿತ್ತು ಅನ್ನುವಂಥ. ಇನ್ನು ನಿಮಗೆ ಗೊತ್ತು, 2004ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನಮೋಹನ್ ಸಿಂಗ್ ಅವರು ಒಂದು ವಿಶೇಷ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿಯಾದರು. ಈ ಮೂಲಕ ಭಾರತವನ್ನಾಳಿದ ಮೊಟ್ಟ ಮೊದಲ ಹಾಗೂ ಏಕೈಕ ಹಿಂದೂಯೇತರ ಪ್ರಧಾನಿ ಅನ್ನುವಂಥ ಇತಿಹಾಸವನ್ನು ಕೂಡ ಅವರು ದಾಖಲಿಸಿದ್ರು ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ. ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಹಾಗೂ ಈಗ ಭಾರತವನ್ನು ಆಳ್ತಾ ಇರುವಂತಹ ನರೇಂದ್ರ ಮೋದಿ, ಈ ಮೂವರನ್ನ ಬಿಟ್ಟರೆ ಅತಿ ಹೆಚ್ಚು ವರ್ಷ ಈ ಭಾರತವನ್ನ ಆಳಿದಂತಹ ಪ್ರಧಾನಿಗಳ ಪೈಕಿ ಮನಮೋಹನ್ ಸಿಂಗ್ ಅವರ ಹೆಸರು 4ನೇ ಸ್ಥಾನದಲ್ಲಿದೆ ಅನ್ನುವಂಥದ್ದು. ಇನ್ನು ನಿಮಗೆ ಮತ್ತೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ, 90ರ ದಶಕದಲ್ಲಿ ಅವರು ಕೇಂದ್ರ ಸಚಿವರಾಗಬೇಕಾಗಿರಲಿಲ್ಲ. ಅವರು ನೆಹರು ಅವರು ಒಂದು ಕರೆ ಕೊಟ್ಟಾಗ ಓಕೆ ಅಂತ ಹೇಳ್ಬಿಟ್ಟಿದ್ರೆ ಸಾಕು. 1962ರಲ್ಲೇ ಕೇಂದ್ರ ಸಚಿವರಾಗ್ತಾ ಇದ್ರು ಮನಮೋಹನ್ ಸಿಂಗ್. ಜವಾಹರ್ಲಾಲ್ ನೆಹರು ಅವರು ಅವರಿಗೆ ಓಪನ್ ಆಫರ್ ಕೊಟ್ಟಿದ್ರು. ಆದರೆ ಮನಮೋಹನ್ ಸಿಂಗ್ ಅವರು ಒಪ್ಲಿಲ್ಲ, ಇಲ್ಲ ನಾನು ಬರೋದಿಲ್ಲ ಅಂತ ಹೇಳಿದ್ರು. ಯಾಕೆ? ಅದು ಇನ್ನೂ ಇಂಟ್ರೆಸ್ಟಿಂಗ್. ಬಹುಶಃ ಯಾರು ಇಂಥ ಕಾರಣಗಳಿಗೆ ನಿರಾಕರಿಸೋದಿಲ್ಲ. ಅದು ಕೇಂದ್ರ ಸಚಿವ ಸ್ಥಾನವನ್ನು ಆ ಕಾಲಕ್ಕೆ ಎಂಥ ದೊಡ್ಡ ಸ್ಥಾನಮಾನ, ನೀವು ಯೋಚನೆ ಮಾಡಿ. ಆಗ ಮನಮೋಹನ್ ಸಿಂಗ್ ಅವರು ಏನ್ ಮಾಡ್ತಾ ಇದ್ರು ಅಂದ್ರೆ, ಅಮೃತ್ಸರದ ಕಾಲೇಜಲ್ಲಿ ಅವರು ಉಪನ್ಯಾಸಕರಾಗಿ ಪಾಠ ಮಾಡ್ತಾ ಇದ್ರು ವಿದ್ಯಾರ್ಥಿಗಳಿಗೆ. ಅವರ ಬಹಳ ಪ್ರೀತಿಯ ವೃತ್ತಿ ಉಪನ್ಯಾಸಕ ವೃತ್ತಿ. ಇಲ್ಲ ನಾ ಅದನ್ನು ಬಿಟ್ಟು ಬರಲ್ಲ ಅಂದ್ರೆ ಅವರು, ಅವ್ರಿಗೆ ಮನ್ಸಾಗ್ಲಿಲ್ಲ, ಛೇ ಈ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಮಾಡಿ ಹೋಗ್ಬೇಕಾಗುತ್ತಲ್ಲ ಅನ್ನಿಸ್ತವರಿಗೆ. ಹೀಗಾಗಿ ಅವರು ಹೋಗ್ಲಿಲ್ಲ, ಕೇಂದ್ರ ಸಚಿವರಾಗ್ಲಿಲ್ಲ.
1966ರಲ್ಲಿ ಅವರು ಯುನೈಟೆಡ್ ನೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ನೋಡಿ ಹೇಗಿದೆ ಅಂತೇಳಿ ಒಬ್ಬ ವ್ಯಕ್ತಿಯ ಮನಸ್ಸು ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಯುನೈಟೆಡ್ ನೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಆಗ ಅವ್ರಿಗೆ ಕರೆ ಬರುತ್ತೆ. ಎಲ್ಲಿಂದ? ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ಇಂದ ಕರೆ ಬರುತ್ತೆ. ಬನ್ನಿ, ನೀವು ನಮಗ್ ಬೇಕು, ನಮ್ಮಲ್ಲಿ ಉಪನ್ಯಾಸಕರಾಗಿ ನೀವು ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆಯನ್ನ ಮಾಡಿ ಅಂತ ಕೇಳಿದಾಗ ಯುನೈಟೆಡ್ ನೇಷನ್ಸ್ ನ ಕೆಲಸಕ್ಕೆ ರಾಜೀನಾಮೆ ಬಿಸಾಕಿ ಬರ್ತಾರೆ. ನನ್ನ ದೇಶದ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡ್ತೀನಿ ಅಂತ. ಮತ್ತೆ ಮನಮೋಹನ್ ಸಿಂಗ್ ಅವ್ರಿಗೆ ನಿಮ್ಗೆ ಗೊತ್ತಿರಲಿ, ಅವರು ಸಿನಿಮಾ ಪ್ರಿಯರಾಗಿರಲಿಲ್ಲ. ಅವ್ರು ಬಹಳ ಸಿನಿಮಾ ನೋಡ್ತಾ ಇರಲಿಲ್ಲ, ಸಿನಿಮಾ ನೋಡುವ ಹುಚ್ಚು ಅವ್ರಿಗೆ ಇರಲಿಲ್ಲ. ಆದರೆ ದಿನ ಬೆಳಗ್ಗೆ ಎದ್ರೆ 1 ಗಂಟೆಗಳ ಕಾಲ ಬಹಳ ರಿಚುವಲಿಸ್ಟಿಕ್ ಆಗಿ ದಿನಪತ್ರಿಕೆಗಳನ್ನ ಓದ್ತಾ ಇದ್ರು, ಇಂಗ್ಲಿಷ್ ಪತ್ರಿಕೆಗಳನ್ನ ಓದ್ತಾ ಇದ್ರು, ಉರ್ದು ಪತ್ರಿಕೆಗಳನ್ನ ಓದ್ತಾ ಇದ್ರು. ಮತ್ತೆ BBC news ಅನ್ನ ಒಂದು ದಿನವೂ ತಪ್ಪಿಸದೆ ಪ್ರತಿದಿನ ಕೇಳ್ತಾ ಇದ್ರು. ಅದು ಎಷ್ಟು ಅಡ್ವಾಂಟೇಜ್ ಆಯ್ತಂದ್ರೆ ಅವರಿಗೆ, ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ. 2004ರಲ್ಲಿ ಅವ್ರು ಪ್ರಧಾನಿ ಆಗಿದ್ರು ಹೊಸದಾಗಿ. ಭಾರತ ದೇಶಕ್ಕೆ ಸುನಾಮಿ ಅಪ್ಪಳಿಸ್ತು. ಇನ್ನು ಪ್ರೈಮ್ ಮಿನಿಸ್ಟರ್ಸ್ ಆಫೀಸ್ನ ಅಧಿಕಾರಿಗಳೇ ಎಚ್ಚೆತ್ಕೊಂಡಿರಲಿಲ್ಲ, ಯಾರಿಗೂ ಮಾಹಿತಿಯೇ ಗೊತ್ತಾಗಿರಲಿಲ್ಲ. ಇವ್ರಿಗೆ ಗೊತ್ತಾಯ್ತು, ಇವ್ರು ಎಚ್ಚರಿಸಿದ್ರು PMO ಅಧಿಕಾರಿಗಳನ್ನ. ಈ ರೀತಿ ಹಲವು ಕ್ರಮಗಳನ್ನ ತೆಗೆದುಕೊಳ್ಳಿಕ್ಕೆ ಈ ಅಭ್ಯಾಸಗಳು ಅವರಿಗೆ ಬಹಳ ಸಹಾಯ ಆಯಿತು ಅನ್ನುವಂಥದ್ದು. ಇನ್ನು 2014ರಲ್ಲಿ ಅವರು ಪ್ರಧಾನಿ ಪಟ್ಟದಿಂದ ಕೆಳಗಿಳಿತಾರೆ. ನರೇಂದ್ರ ಮೋದಿ ಅವರು ಗೆದ್ದ ನಂತರ ಅವರು ಪ್ರಧಾನಿ ಆಗ್ತಾರೆ. ಮನಮೋಹನ್ ಸಿಂಗ್ ಅವರು ಒಂದು ವಿದಾಯದ ಸುದ್ದಿಗೋಷ್ಠಿ ಮಾಡ್ತಾರೆ. ಆಗ ಒಂದು ಮಾತು ಹೇಳ್ತಾರೆ ಅವರು. ಯಾಕಂದ್ರೆ ಮನಮೋಹನ್ ಸಿಂಗ್ ಅವ್ರನ್ನ ಬಹುಶಃ ಈ ದೇಶದ ಮಾಧ್ಯಮಗಳು ಎಷ್ಟು ಟೀಕಿಸಿದ್ವು ಆಗ, ಹಾಗೆ ಎಷ್ಟು ಅವ್ರು ಟ್ರಾಲ್ ಆಗಿದ್ರು ಅಂದ್ರೆ, ಬಹುಶಃ ಭಾರತದ ಇತಿಹಾಸದಲ್ಲಿ ಯಾವ ಪ್ರಧಾನಿಯೂ ಅಷ್ಟು ಟ್ರಾಲ್ ಆಗಿಲ್ಲ, ಅಷ್ಟು ಟ್ರಾಲ್ ಆಗಿದ್ರು. ಹಾಗಿದ್ದು ಒಂದು ಮಾತು ಹೇಳ್ತಾರೆ ಅವರು, ನಿಜ ಮಾಧ್ಯಮಗಳು ಹಾಗೂ ವಿರೋಧ ಪಕ್ಷಗಳನ್ನ ಬಹಳಷ್ಟು ಟೀಕಿಸಿವೆ, ಆದರೆ ಇಷ್ಟೆಲ್ಲದರ ನಡುವೆಯೂ ಭಾರತದ ಇತಿಹಾಸ ನನ್ನ ಬಗ್ಗೆ ಮುಂದಿನ ಪೀಳಿಗೆಗೆ ಒಳ್ಳೆಯ ಸಂದೇಶವನ್ನೇ ನೀಡುತ್ತೆ, ಅದು ನನ್ನ ನಂಬಿಕೆ ಅಂತ ಹೇಳಿದ್ರು. ನೋಡಿ, ಇವತ್ತು ಸತ್ಯ ಆಗಿದೆ. ಎಷ್ಟೇ ಟ್ರಾಲ್ ಆಗಿರ್ಬೋದು, ಆದರೆ ಇವತ್ತು ಅವರು ಇಹಲೋಕವನ್ನ ತ್ಯಜಿಸಿದ ಸಂದರ್ಭದಲ್ಲಿ ಅವರ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಪ್ರತಿಯೊಬ್ಬರು ಆಡ್ತಾ ಇದ್ದಾರೆ, ಅವರ ಒಳ್ಳೆಯ ಕೆಲಸಗಳನ್ನ ಸ್ಮರಿಸ್ತಾ ಇದ್ದಾರೆ. ಅದು ಮನಮೋಹನ್ ಸಿಂಗ್ ಅವರ ಹೆಚ್ಚುಗಾರಿಕೆ. ಈಗ ನೀವು ಹೇಳಿ, ಮನಮೋಹನ್ ಸಿಂಗ್ ಅವರು ಈ ದೇಶಕ್ಕೆ ಒಳ್ಳೆಯದು ಮಾಡಿದ್ರ, ಕೆಟ್ಟದ್ದು ಮಾಡಿದ್ರ? ಒಬ್ಬ ವ್ಯಕ್ತಿಯಾಗಿ ಮನಮೋಹನ್ ಸಿಂಗ್ ಒಳ್ಳೆಯವರ, ಕೆಟ್ಟವರ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.